ಜನರು ಬರ್ತಾ ಇದ್ದಾರೆ ವಿಡಿಯೋ ಮೂವಿ ನೋಡ್ಕೊಂಡು. ಈಗ ನಾವು ಅವ್ರ ಒಂದು ರಿವ್ಯೂ ಕೇಳೋಣ ಬನ್ನಿ. ಸೂಪರ್. ಅಮ್ಮ, ಮೂವಿ ಹೇಗಿತ್ತು?
Super sir, super.
ಹೇಗನ್ಸ್ತು ಸಿನಿಮಾ?
ಸೂಪರ್ ಮಾ.
ಸರ್, ಸಿನಿಮಾ ಹೇಗಿತ್ತು?
ಚೆನ್ನಾಗಿದೆ ಪಿಕ್ಚರ್, ಭಾರಿ ಓಡಬೇಕು ಅದು.
ಚೆನ್ನಾಗಿಲ್ಲ, ಸೂಪರ್ ಆಗಿದೆ. ಜನ ಒಳ್ಳೆ ತುಂಬಾ ರಿವ್ಯೂ.
ಕಾವ್ಯ ಶೈವ ಅವ್ರದ್ದು ಜೊತೆಗೆ ಪೃಥ್ವಿ ಅಂಬಾರು ಒಂದು ಒಳ್ಳೆ ಸಂಚಲನಕಾರಿ ಆಕ್ಟಿಂಗ್ ಮಾಡಿದ್ದಾರೆ. ಪೃಥ್ವಿ ಅಂಬಾರ್ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಮತ್ತೆ ಯಶ್, ಇದು ಯಶ್ ಅವ್ರ ತಾಯಿ ಸಿನಿಮಾ ಅಂತಲ್ಲ, ಒಂದು ಎಮೋಷನ್ ಇದೆ ಈ ಸಿನಿಮಾದಲ್ಲಿ. I think ಈ ತರದ ಕನ್ನಡ ಸಿನಿಮಾನ ನೀವೆಲ್ಲರೂ ನೋಡ್ಬೇಕು, ಪ್ರೋತ್ಸಾಹಿಸಬೇಕು. ಮಾನ್ಸಿ ಸುಧೀರ್ ಅವರು ಅತ್ಯುತ್ತಮವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅಂತ ಪರ್ಫಾರ್ಮೆನ್ಸ್ ಅಂದ್ರೆ ಗೋಪಾಲ್ ದೇಶಪಾಂಡೆ ಅವ್ರ ಪರ್ಫಾರ್ಮೆನ್ಸ್. ಅವ್ರ ಪರ್ಫಾರ್ಮೆನ್ಸ್ ಗಾದ್ರೂ ದಯವಿಟ್ಟು ಬಂದು ಈ ಕನ್ನಡ ಸಿನಿಮಾನ ನೋಡಿ. ಕೇವಲ ಇದು ಪುಷ್ಪ ಮೇಡಮ್ ಅವ್ರದ್ದು, ಯಶ್ ಅವ್ರ ತಾಯಿ ಸಿನಿಮಾ ಅಂತಲ್ಲ, ಒಂದೊಳ್ಳೆ ಸಿನಿಮಾ ಅಂತ ಎಲ್ಲರೂ ಬಂದು ನೋಡಿ, ಈ ಸಿನಿಮಾನ ಪ್ರೋತ್ಸಾಹಿಸಿ. ನಮಸ್ಕಾರ.
ಕೊತ್ತಲವಾಡಿ ಸಿನಿಮಾ ಸೂಪರ್ ಆಗಿದೆ. ಪೃಥ್ವಿ ಅವರು ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ ಹಾಗೂ ಸೂಪರ್ ಸಾಂಗ್ ಇದೆ. ಒಳ್ಳೆ ಹಳ್ಳಿ ಸೊಗಡನ್ನ ಅತ್ಯದ್ಭುತವಾಗಿ ಚಿತ್ರೀಕರಿಸಲಾಗಿದೆ. ಕೊತ್ತಲವಾಡಿ ಊರನ್ನ ಇಡೀ ಕರ್ನಾಟಕದಾದ್ಯಂತ ಹೆಸರು ಮಾಡುವಂಗೆ ಮಾಡಿದ್ದಾರೆ. ಅದು ಬಾಬು ಅಂತ ಕ್ಯಾರೆಕ್ಟರ್ಗಳಂತೂ ಸೂಪರ್ ಅಲ್ಟಿಮೇಟ್. ಡೈಲಾಗ್ ಅಂತೂ ಅತ್ಯದ್ಭುತವಾಗಿದೆ. ಚೆನ್ನಾಗಿದೆ ಸಿನಿಮಾ ಕೊತ್ತಲವಾಡಿ. ಎಲ್ಲರೂ ಸಹ ಸಿನಿಮಾ ನೋಡಿ, ಸೂಪರ್ ಆಗಿದೆ. ಮೇಕಿಂಗ್ ಇರ್ಬೋದು, ಹಳ್ಳಿ ಸೊಗಡಿಗಿರ್ಬೋದು, ಪ್ರತಿಯೊಂದು ಸಹ ಕೊತ್ತಲವಾಡಿ ಸಿನಿಮಾ ಸೂಪರ್ ಆಗಿದೆ. ಒಳ್ಳೆ ಆಕ್ಟಿಂಗ್, ಕಾವ್ಯ ಅವರು ಸಹ ಚೆನ್ನಾಗಿ ಮಾಡಿದ್ದಾರೆ. ಪೃಥ್ವಿರಾಜ್ ಫೈಟಿಂಗ್ ಇರ್ಬೋದು, ಸಾಂಗ್ ಇರ್ಬೋದು, ಮೇಕಿಂಗ್ ಇರ್ಬೋದು, ಸಖತ್ ಡೈಲಾಗ್ ಸೂಪರ್ ಆಗಿದೆ ಸರ್.
ಕೊತ್ತಲವಾಡಿ ಸಂಸಾರ ಸಮೇತ ನೋಡ್ಬೋದು. ಒಂದು ಮರಳು ಇದ್ರದ್ದು ದಂಧೆದು ಒಂದು ಕಂಡಿಡಿಯೋ ಚೆನ್ನಾಗಿದೆ.
ಕೊತ್ತಲವಾಡಿ ನೋಡಿ ನೋಡಿ ಬಿಡಬೇಡಿ. ಆಕ್ಟಿಂಗ್ ನೋಡಿ, ಎಲ್ಲ ಚೆನ್ನಾಗಿದೆ. ಮರೆತು ಬಿಡಬೇಡಿ, ಚೆನ್ನಾಗಿ ನೋಡಿ. ಕೊತ್ತಲವಾಡಿ ತುಂಬಾ ಚೆನ್ನಾಗಿದೆ, ನೋಡಿ ನೋಡಿ.
ಮೇಡಮ್, ಈ ಸಿನಿಮಾ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್. ಮೆಸೇಜ್ ತುಂಬಾ ಪ್ರೆಸೆಂಟ್ ಪೊಲಿಟಿಕಲ್ ಹೇಗೆ ನಡೆಯುತ್ತೆ ರಾಜಕೀಯ ಇದ್ರೊಳಗೆ ಅಂತ. ಎಲ್ಲರ ಆಕ್ಟಿಂಗು ತುಂಬಾ ಚೆನ್ನಾಗಿದೆ. ಮ್ಯೂಸಿಕ್ ಕಾಂಬಿನೇಷನ್, ಕ್ಯಾಮ್ರಾ ವರ್ಕ್ ಎಲ್ಲ ತುಂಬಾ ಚೆನ್ನಾಗಿದೆ.
ಬಾಸ್ ಫ್ಯಾನ್ ಅಂತ ಎಲ್ರಿಗೂ ಗೊತ್ತು ಬ್ರದರ್. ನಾವು ಇದೇ ಸಿನಿಮಾ ಅಂತಲ್ಲ, ಪ್ರತಿ ಕನ್ನಡ ಸಿನಿಮಾ ಬಂದು ಮೊದಲನೇದಾಗಿ ನಿಲ್ಲೋದು ಯಶ್ ಬಾಸ್ ಅಭಿಮಾನಿಗಳು ಕನ್ನಡ ಇಂಡಸ್ಟ್ರಿಲಿ. ಅದ್ ಯಾರೇ ಸಿನಿಮಾಗೆ ನಮ್ಮ ಬಾಸ್ ಹೇಳ್ಕೊಟ್ಟಿರೋದು ಒಂದೇ ಒಂದು, ನನಗೆ ನೀವು ಯಾವ ರೀತಿ ಗೌರವ ಕೊಡ್ತೀರಾ ಅದೇ ರೀತಿ ಹೊಸಬರಿಗೂ ಗೌರವ ಕೊಡಿ, ಅವಾಗ ನೀವು ಅಭಿಮಾನಿ ಆಗ್ತೀರಾ ಅಂತ. ಆ ಕೆಲಸ ನಾವು ಮಾಡ್ತೀವಿ ಬ್ರದರ್. ಹಿಟ್ಟೋ ಫ್ಲಾಪೋ secondary, but first day first show ನೋಡೋದು ನಾವು ಯಶ್ ಬಾಸ್ ಅಭಿಮಾನಿಗಳ ಕರ್ತವ್ಯ. ಅದಕ್ಕೋಸ್ಕರ ನಮ್ಮ ಬಾಸ್ ಇವತ್ತು ಟಾಪ್ ಅಲ್ಲಿ ಇರೋದು ಬ್ರದರ್. ಮೂವಿ ಕೊತ್ತಲವಾಡಿ ಚೆನ್ನಾಗಿದೆ. ಹಂಗನ್ಬಿಟ್ಟು ಯಶ್ ಬಾಸ್ ಅವ್ರ ಅಮ್ಮನ್ ಪ್ರೊಡಕ್ಷನ್ ಅಂತ ಹೇಳ್ತಾ ಇಲ್ಲ. ಕೊತ್ತಲವಾಡಿ ಸಿನಿಮಾ ಚೆನ್ನಾಗಿದೆ, ಯಾಕಂದ್ರೆ ಪೃಥ್ವಿ ಅಂಬಾರ್ ಅವರು ಇದ್ದಾರೆ, ಕಾವ್ಯ ಅವರು ಇದ್ದಾರೆ, ಡೈರೆಕ್ಟರ್ ಹೊಸಬ್ರು. ಸಿನಿಮಾ ಚೆನ್ನಾಗಿದೆ. ಕನ್ನಡ ಸಿನಿಮಾನ ಬೆಳೆಸ್ರಿ. ಇದೇ ಏನಾದ್ರೂ ತೆಲುಗು ತಮಿಳಲ್ಲಿ ಮಾಡಿದ್ರೆ ಇವತ್ತು ಹೌಸ್ಫುಲ್ ಆಗಿರೋದು. ಏನಂತೀರಾ? ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ನೋಡಿ. ಆಮೇಲೆ ಅಪ್ಪು ಸರ್ ಹೇಳಿದ್ರು ಫ್ಯಾನ್ ವಾರ್ಗಳನ್ನ ಮಾಡ್ಬೇಡ್ರಿ ಅಂತ. ಇವಾಗ ನೋಡಿದ್ರೆ ಸ್ಟಾರ್ ವಾರ್ಗಳೇ ಶುರು ಆಗ್ಬಿಟ್ಟೈತೆ. ದಯವಿಟ್ಟು ಈ ಸ್ಟಾರ್ ವಾರ್ಗಳ ಮಧ್ಯೆ ಈ ತರ ಒಳ್ಳೆ ಸಿನಿಮಾಗಳು ಸತ್ತೋಯ್ತೈತೆ ನೋಡಿ. ಇಷ್ಟು ದಿನ ಪ್ರಮೋಷನ್ ಮಾಡ್ಕೊ ಬಂದ್ರೆ ಕೊತ್ತಲವಾಡಿ, ಇವಾಗ ನೋಡಿದ್ರೆ ಅಲ್ಲಿ ಪಾಪ ಪ್ರಥಮ್ ಅವ್ರದ್ದು ಮತ್ತೆ ಡಿ ಬಾಸ್ ಅವ್ರದ್ದು ಏನೋ ಒಂದು ಕಾಂಟ್ರವರ್ಸಿ ಆಗಿ ಎಲ್ಲ ಜನಗಳು ಡೈವರ್ಟ್ ಆಗ್ಬಿಟ್ಟವ್ರೆ. ದಯವಿಟ್ಟು ಇದು ಒಂದು ಕುಟುಂಬ ಅಂದ್ಮೇಲೆ ಒಂದ್ ಸಣ್ಣದ ಮಾತು ಬರುತ್ತೆ ಹೋಗುತ್ತೆ, ಎಲ್ಲ ಒಗ್ಗಟ್ಟಾಗಿರೋಣ.
ಎಲ್ಲಾ ಫ್ಯಾನ್ಸ್ಗಳು, ನಿಮ್ ಬಾಸ್ ಯಾರಾದ್ರೂ ಆಗಿರ್ಲಿ, ದಯವಿಟ್ಟು ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡೋಣ. ಕನ್ನಡ ಸಿನಿಮಾ ಗೆಲ್ಸೋಣ. ಕನ್ನಡದ ಪ್ರತಿಯೊಬ್ಬ ಹೀರೋ ಗೆದ್ರು ನಮ್ಮ ಹೀರೋ ಗೆದ್ದಂಗೆ brother.
Thank you, thank you brother.
ಇತ್ತೀಚಿನ ದಿನಗಳಲ್ಲಿ ಸಿನಿಮಾಕ್ಕೆ ಜನನೇ ಬರ್ತಿಲ್ಲ ಅನ್ನೋ ಒಂದು ದೂರಿತ್ತು. ಅದು ಇವತ್ತು ನೀಗಿದೆ ಅನ್ಕೋತೀನಿ. ಒಳ್ಳೆ ಸಿನಿಮಾ ಕೊಟ್ರೆ ಖಂಡಿತ ಪ್ರೇಕ್ಷಕ ಮಹಾಪ್ರಭುಗಳು ಸಿನಿಮಾಕ್ಕೆ ಬರ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ. ಈ ಕೊತ್ತಲವಾಡಿ ಸಕ್ಸಸ್ ಆಗಿದೆ. ಜನ ಬಂದು ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ.
ಸರ್, ಜನರು ನೋಡ್ಬಿಟ್ಟು ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಸರ್?
ಖಂಡಿತ, ಪ್ರೇಕ್ಷಕರು ಬಂದ್ರೆ ತಾನೇ ಸಿನಿಮಾ. ಸಿನಿಮಾ ಅವ್ರಿಗೋಸ್ಕರ ಅಂತ ಮಾಡುವಂತದ್ದು. ಆ ನಿಟ್ಟಿನಲ್ಲಿ ನಮ್ಮ ತಂಡ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದೆ. ಎಲ್ಲರಿಗೂ ಅದನ್ನ ರೀಚ್ ಆಗ್ತಾ ಇದೆ. ಒಳ್ಳೇದಾಗ್ಲಿ ಎಲ್ಲರಿಗೂ. Thank you, ಧನ್ಯವಾದ.
Thank you sir.
ಜೀವನದಲ್ಲಿ ಬೆಳಿಬೇಕಂದ್ರೆ ಇರ್ಬೇಕು ಖುಷಿ. ಈ ಸಿನಿಮಾ ಹಿಂದೆ ನಿಂತರೆ ನಮ್ಮ ಯಶ್. ಅವರ ಮುಂದಿನ ಸಿನಿಮಾ ಟಾಕ್ಸಿಕ್. ಟಾಕ್ಸಿಕ್ ಅವರ ಸೆಲೆಕ್ಷನ್ ನಂಬರ್ 1 ಕ್ಲಾಸಿಕ್. ಕನ್ನಡ ಇಂಡಸ್ಟ್ರಿಗೆ ಹೊಸ ಪ್ರೊಡ್ಯೂಸರ್ ಬಂದಿಲ್ಲ ಪುಷ್ಪಮ್ಮ. ಆ ಅಮ್ಮ ಎಲ್ಲೂ ತಗ್ಗೋದೇ ಇಲ್ಲಮ್ಮ. ಈ ಸಿನಿಮಾ ಪಬ್ಲಿಸಿಟಿಯಲ್ಲಿ ಶರಣ್ ಸರ್ ಅವರ ನಟನೆಯಲ್ಲಿ 2 ಇನ್ 1 ಸ್ಟಾರ್. ಪುಷ್ಪಮ್ಮ ಮನಸ್ಸು ಮಾಡಿದ್ರೆ ರಾಕಿಂಗ್ ಸ್ಟಾರ್ ಇಟ್ಕೊಂಡು ಕನ್ನಡ ಇಂಡಸ್ಟ್ರಿ ಒಂದು ಶಾಕಿಂಗ್ ಮೂವಿ ಕೊಡ್ಬೇಕಾಗಿತ್ತು. ಆದ್ರೆ ಹೊಸಬನ್ನ ಬೆಳೆಸಬೇಕು ನಾವು ಕಾನ್ಸೆಪ್ಟ್ ಇಲ್ಲ, ಅಮೇಸಿಂಗ್, ಎಕ್ಸ್ಟ್ರಾಡಿನರಿ. ಇಂಥ ಒಂದು ಹೊಸಬನ್ನ ಬೆಳೆಸೋ ಕೆಲಸ ಇನ್ನೊಂದು ಜನ ಮಾಡಿದ್ರೆ ಕನ್ನಡ ಇಂಡಸ್ಟ್ರಿಗೆ ಡಿ ಬಾಸು, DS boss, ನಮ್ಮ ರಚಿತಾ ರಾಮ್ ಅಂತ ಇನ್ನೊಂದು ಒಂದಷ್ಟು ಜನ ಆಕ್ಟರ್ಸ್ ಬರ್ತಾರೆ. ಕನ್ನಡ ಇಂಡಸ್ಟ್ರಿ ಶೇಕ್ ಆಗುತ್ತೆ. ಇನ್ನು ಕೊತ್ತಲವಾಡಿ ಅಂದ್ರೆ ಎಲ್ಲ ಕನ್ಫ್ಯೂಸ್ ಆಗ್ಬಿಡ್ತಾರೆ. ಏನು ಅಂತಾರೆ, ಕೊತ್ತಲವಾಡಿ ಅಂದ್ರೆ ಮೈಸೂರಿನ ಕಡೆ ಒಂದು ಹಳ್ಳಿ. ಆ ಒಂದು ಹಳ್ಳಿಯಲ್ಲಿ ಜನ ಯಾವ ರೀತಿ ಇರ್ತಾರೆ, ಅವರ ಯಾವ ರೀತಿ ಬದುಕ್ತಾರೆ, ಅವರ ಕೂಲಿ ಕೆಲಸಗಳೇನು, ಅವರ ಕಷ್ಟಗಳೇನು, ಆ ಒಂದು ಕಷ್ಟಗಳಿಗೆ ಯಾರೋ ಒಬ್ಬರ ಹತ್ರ ಕಾಸು ತಗೊಂಡ್ರೆ ಅವರ ಬಡ್ಡಿಯನ್ನು ಒಂದು ಚಿತ್ರಹಿಂಸೆ ಯಾವ ರೀತಿ ಕೊಡ್ತಾರೆ, ಅಂತ ಒಂದು ಬಡ್ಡಿಯಿಂದ ಪಾಲ್ ಮಾಡ್ತೀನಿ ಅಂತ ಇನ್ನೊಬ್ಬ ಯಾರೋ ಒಬ್ಬ ನಾಯಕ ಈ ಹಳ್ಳಿ ಜನ ಇಟ್ಕೊಂಡೋಗಿ ಯಾವ ರೀತಿ ಒಂದು ಮರಳು ದಂಧೆಗೆ ಹಾಕ್ತಾನೆ, ಆ ಒಂದು ದಂಧೆಯಿಂದ ಜನ ಯಾವ ರೀತಿ ಎದ್ದು ಬರ್ಬೇಕು, ಅಲ್ಲಾಗುವಂತ ಸಾವು ನೋವುಗಳೇನು, ಈ ರೀತಿ ಒಂದು ಒಳ್ಳೆ ಸ್ಟೋರಿ ಮಾಡಿದ್ರೆ ಹಳ್ಳಿ ಸ್ಟೋರಿ. ಇನ್ನು ನಮ್ಮ ಪೃಥ್ವಿ ಅಂಬರ್ ಅವರು ಇದಕ್ಕೂ ಮುಂಚೆ ಕೆಲವೊಂದು ಸಿನಿಮಾ ಮಾಡಿದ್ರೆ, ಆದ್ರೆ ಈ ಸಿನಿಮಾದಲ್ಲಿ ಒಳ್ಳೆ ಹೆಸರು ಬರುತ್ತೆ. ಅವರ ಆಕ್ಷನ್, ಅವರ ಫಿಟ್ನೆಸ್ ಸೂಪರ್ ಆಗಿದೆ. ಇನ್ನು ಶ್ರೀರಾಜ್ ಅವರು ಡೈರೆಕ್ಷನ್ ಮಾಡಿದ್ರೆ ಕತೆ ಒಂದು ರೇಂಜ್ಗೆ ಎಲ್ಲೋ ಬೋರ್ ಆಗ್ತದೆ ಎತ್ಕೊಂಡು ಹೋಗಿದ್ರೆ. ಇನ್ನು ನಮ್ಮ ಕಾವ್ಯ ಶೈವ ಅವರು ಸರ್ ಲಂಗಾದವನ ಕೂಡ ಲಕ್ಷಣವಾಗಿ ಮಾಡಿದ್ರೆ, ಸೂಪರ್ ಆಗಿ ಮಾಡಿದ್ರೆ. ಇನ್ನು ಗೋಪಾಲ್ ದೇಶಪಾಂಡೆ ಅವರು ವಿಲನ್ ಪಾತ್ರ ಮಾಡಿದ್ರೆ ಕತೆನ ಅವರೇ ಹೇಳ್ಕೊಂಡು ಹೋಗ್ತಾರೆ. ಇನ್ನು ರಾಜೇಶ್ ನಟರಾಜ್ ಅವರು ಈ ಒಂದು ಇಲ್ಲಿಗಲ್ ಬಿಸ್ನೆಸ್ ಮಾಡೋದನ್ನ ಮನವರಿಕೆ ಮಾಡೋ ವಿಚಾರದಲ್ಲಿ ಸೂಪರ್ ಆಗಿ ಪೊಲೀಸ್ ಪಾತ್ರ ಮಾಡಿದ್ರೆ. ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ಒಳ್ಳೆ ಸಿನಿಮಾ, ಸೂಪರ್ ಆಗಿದೆ.